ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 4.5 ಎಕರೆ ರೋಬಸ್ಟಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿ ಬೆಂಗಳೂರು ಮಂಗಳೂರು ರಸ್ತೆಯಿಂದ 14 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಒಂದು ಒಳ್ಳೆ ಪ್ರೈಮ್ ಪ್ರಾಪರ್ಟಿ ಅಂತ ಹೇಳ್ಬೋದು. 4.5 ಎಕರೆನೂ ನಿಮಗೆ ಒಳ್ಳೆ ಕಂಡೀಷನ್ ಇದೆ. ಹಾಗೆ ನೀವು ನೋಡ್ತಿದ್ದೀರಾ, ಒಂದು 360 ಡಿಗ್ರಿ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ ಪ್ರಾಪರ್ಟಿಯಿಂದ. ಸಖತ್ ಹೈಟ್ ಜಾಗದಲ್ಲಿ ಪ್ರಾಪರ್ಟಿ ಇದೆ. ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ಪ್ರಾಪರ್ಟಿ ತನಕ ನಿಮಗೆ ಟಾರ್ ರೋಡ್ ಆಕ್ಸೆಸ್ ಇದೆ. ನಿಮಗೆ 200 ಮೀಟ್ರ್ ಮಾತ್ರ ಮಡ್ ರೋಡ್ ಬರುತ್ತೆ. ಹಾಗೆ ಜಾಗ ಒಂದೇ ಲೆವೆಲ್ ಆಗಿದೆ, ಸ್ಟೀಪ್ ಏನಿಲ್ಲ. ಒಂದು 15ರಿಂದ 18 ವರ್ಷದ ರೋಬಸ್ಟಾ ಪ್ಲಾಂಟೇಷನ್ ಇದಾಗಿದೆ. ಒಳ್ಳೆ ತೋಟ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಹಾಗೆ ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು 60ರಿಂದ 90, 100 ಇಂಚ್ ಮಳೆ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿಯಿಂದ ಕೊಡ್ಲಿಪೇಟೆಗೆ ತುಂಬ ಹತ್ತಿರ ಆಗುತ್ತೆ, ಬಾಳ್ಳುಪೇಟೆಗೂ ಹತ್ತಿರ ಆಗುತ್ತೆ, ಸಕಲೇಶಪುರಕ್ಕೂ ಹತ್ತಿರ ಆಗುತ್ತೆ. ಒಂದು ಪರ್ಫೆಕ್ಟ್ ಮಲೆನಾಡು ಪ್ರದೇಶ ಅಂತ ಹೇಳ್ಬೋದು. ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ಬೋದು. ಫಾರ್ಮ್ ಹೌಸ್ ಮಾಡೋದಕ್ಕೂ ಚೆನ್ನಾಗಿದೆ, ಅಥವಾ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಏನಾದರೂ ಮಾಡೋ ಐಡಿಯಾ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಯಾಕೆಂದರೆ ವ್ಯೂ ತುಂಬ ಚೆನ್ನಾಗಿದೆ, ವೆದರ್ ಚೆನ್ನಾಗಿರುತ್ತೆ, ಒಳ್ಳೆ ಮಳೆ ಆಗುತ್ತೆ. ಹಾಗೆ ಬೆಟ್ಟದ ಮೇಲೆ ಇರೋದ್ರಿಂದ ತುಂಬ ಸೀನಿಕ್ ವ್ಯೂಗಳು ನೋಡ್ಬೋದು ನಾವಿಲ್ಲಿ. ಅಕ್ಕಪಕ್ಕ ಹಳ್ಳಿಗಳಿದೆ, ಮನೆಗಳಿದೆ, ಸೇಫ್ಟಿ ಜಾಗ. ಸಾಯಿಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪೂರ್ತಿ ರೆಡ್ ಸಾಯಿಲ್ ಇದು. ಒಂದು ಒಳ್ಳೆ ಪ್ರಾಪರ್ಟಿ 4ರಿಂದ 5 ಎಕರೆ ಬೇಕು ಅನ್ನೋರು ಈ ಪ್ರಾಪರ್ಟಿನ ತಗೋಬೋದು. ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಈ ಪ್ರಾಪರ್ಟಿನ ತಗೋಬೋದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು. ಒಳ್ಳೊಳ್ಳೆ ಪ್ರಾಪರ್ಟಿಗಳು ಸಿಗೋದೇ ತುಂಬ ಕಷ್ಟ ಆಗಿದೆ. ತಗೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದೆ, ಹಾಗೆ ಕೊಡೋರ ಸಂಖ್ಯೆ ತುಂಬ ಕಮ್ಮಿ ಆಗಿದೆ. ಒಳ್ಳೆ ರೋಬಸ್ಟ ತೋಟ ಇದಾಗಿದೆ. ಹಾಗೆ ಇನ್ಕಮ್ ಕೂಡ ಬರ್ತಿದೆ. ನಿಮಗೆ ಒಂದು 10ರಿಂದ 12 ಲಕ್ಷ ಇನ್ಕಮ್ ಕೂಡ ಇದೆ. ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ 200ರಿಂದ 250 ಮೀಟ್ರ್ ಆಗುತ್ತೆ ಅಷ್ಟೇ. The best property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿಗೆ ಪ್ರೈಸ್ ಒಂದು ಎಕರೆಗೆ 45 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಿಮಗೆ ಓನರ್ ಹತ್ರನೇ ಡೈರೆಕ್ಟ್ ಸಿಟ್ಟಿಂಗ್ ಇರುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು. ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಒಟ್ಟಾರೆ ಹೇಳೋದಾದರೆ ತುಂಬ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ, ತೊಗೋಬೋದು ಈ ಪ್ರಾಪರ್ಟಿನ. ನಾವು ನಿಮಗೆ ತೋರಿಸ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ಹಾಗೆ ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
ಈಗ ಇವರೊಬ್ಬರು 100 ಎಕರೆ ಕವರ್ ಮಾಡಿದ್ದಾರೆ. ತಗೊಂಡು ತಗೊಂಡು ಕೊಟ್ಟು ಕೊಟ್ಟು ತಗೊಂಡು.
ಓ, ಇಲ್ಲೇ ಫ್ರೆಂಡ್ಸ್ ಇದೆಯಾ?
ಹಾಂ, ಇಲ್ಲ.